ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಫೈನಲಿ ಭಾರತಕ್ಕೆ ಬಹಳ ಅಗತ್ಯವಿರುವಂತಹ ಆ ಒಂದು ಆಯುಧ ತಯಾರಾಗಿದೆ. ಕಳೆದ 4-5 ವರ್ಷಗಳಿಂದ ಇದರ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಕೆಲವು ವರ್ಷಗಳಿಂದ ಈ ಆಯುಧದ ಒಂದು ಪಾರ್ಟ್ಸ್ ರೆಡಿ ಆಗ್ತಾ ಇದ್ದವು. ಆದರೆ ಯಾವಾಗ ಈ ಮೋಸ್ಟ್ ಆಂಟಿಸಿಪೇಟೆಡ್ ಆಯುಧವು ತಯಾರಾಗಿ ರೆಡಿ ಆಗ್ತದೆ, ಯಾವಾಗ ಇದರ ಉಪಯೋಗವನ್ನ ಶತ್ರುಗಳ ಮೇಲೆ ಮಾಡುವುದು ಅಂತ ನಾವು ಕಾಯ್ತಾ ಇದ್ದೀವಿ. ಆದರೆ ಈಗ ನೀವೆಲ್ಲರೂ ರೆಡಿಯಾಗಿ, ಯಾಕಂದ್ರೆ ಇದರ ಬಗ್ಗೆ ಬಹಳ ಸಂತೋಷದ ಸುದ್ದಿ ಒಂದು ಹೊರಬಂದಿದೆ. ಹಾಗಾದ್ರೆ ಯಾವ ಆ ಆಯುಧದ ಬಗ್ಗೆ ಸುದ್ದಿ ಬಂದಿದೆ? ಸೊ ಗೆಳೆಯರೇ, ಆ ಆಯುಧವು Durga-2 ಆಗಿದೆ. ಅಂದ್ರೆ ಡೈರೆಕ್ಟ್ಲಿ ಅನ್ರಿಸ್ಟ್ರಿಕ್ಟೆಡ್ ರೇಗನ್ ಅರೇ. ಇದನ್ನ ಒಂದು ರೀತಿಯಲ್ಲಿ ನೀವು ಲೇಸರ್ ಗನ್ ಅಥವಾ ಲೇಸರ್ ವೆಪನ್ ಅಂತಾನೂ ಕರೆಯಬಹುದು. ಈಗ ಇದು ತಯಾರಾಗಿ ರೆಡಿಯಾಗಿದೆ. ಅಷ್ಟೇ ಅಲ್ಲದೆ ಇದರ ಒಂದು ಟೆಸ್ಟಿಂಗ್ನ ಸುದ್ದಿಯು ಈಗ ಹೊರ ಬಂದಿದೆ. ಹೌದು ಗೆಳೆಯರೇ, ಇವತ್ತಿನ ಈ ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಹಾಗೂ ಬಹಳ ಎಕ್ಸೈಟಿಂಗ್ ಆಗಿರಲಿದೆ. ಅದಕ್ಕಾಗಿ ಇದನ್ನ ಬಹಳ ಗಮನವಿಟ್ಟು ಕೇಳಿ ಹಾಗೂ ಇನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಗೆಳೆಯರೇ, ಈ Durga-2 ಆಯುಧವು ಒಂದು ಪ್ರಕಾರದ ಹೈ ಲೆವೆಲ್ ಲೇಸರ್ ವೆಪನ್ ಆಗಿರಲಿದೆ. ನಮಗೆ ಇದರ ಬಹಳ ಅವಶ್ಯಕತೆ ಇರುವ ಕಾರಣದಿಂದ ಇದರ ಡೆವಲಪ್ಮೆಂಟ್ ಬಹಳ ಸಮಯದಿಂದಲೂ ನಡೀತಾನೆ ಬಂದಿತ್ತು. ಯಾಕಂದ್ರೆ ಇದು ಬಂದ ನಂತರ ನಮ್ಮ ಏರ್ ಡಿಫೆನ್ಸು ರೋಬಸ್ಟ್ ಆಗಿರಲಿದೆ. ಆದಾಗ್ಯೂ ಇದರ ಬಗ್ಗೆ ಇವತ್ತು ಸುದ್ದಿ ಏನು ಹೊರಬಂದಿದೆ ಅಂದ್ರೆ, ಇದರ ಒಂದು ಡೆವಲಪ್ಮೆಂಟ್ ಸ್ಟೇಜ್ ಅದು ಈಗ ಕೊನೆಯ ಫೇಸ್ ಅಲ್ಲಿ ತಲುಪಿದೆ ಹಾಗೂ ಇದನ್ನ ನೀವು ಅಡ್ವಾನ್ಸ್ಡ್ ಸ್ಟೇಜ್ ಅಂತಾನೂ ಹೇಳಬಹುದು. ಅಷ್ಟೇ ಅಲ್ಲದೆ ಆದಷ್ಟು ಬೇಗ ಇದನ್ನ ಟೆಸ್ಟ್ ಮಾಡಲಾಗುವುದು. ಹೌದು ಗೆಳೆಯರೇ, ಆದರೆ ಆಕ್ಚುಯಲ್ ಡೇಟ್ ಬಗ್ಗೆ ಏನು ಗೊತ್ತಿಲ್ಲ. ಆದ್ರೂ ಇದರ ಬಗ್ಗೆ ಏನು ಹೇಳಲಾಗುತ್ತಿದೆ ಅಂದ್ರೆ, ಇದೇ ವರ್ಷದ ಮಿಡ್ ವರೆಗೂ ಬಹುತೇಕ ಜುಲೈನ ಆಸುಪಾಸಿನಲ್ಲಿ ಇದರ ಒಂದು ಟೆಸ್ಟಿಂಗ್ ಮಾಡಬಹುದು. ಇದರ ಫೈನಲ್ ಪ್ರೋಟೋಟೈಪು ಕೂಡ ಬಹುತೇಕ ತಯಾರಾಗಿ ರೆಡಿ ಆಗಲಿದೆ. ಹಾಗೇನೆ ಈ Durga-2 ಏನಿದೆ ಹಾಗೂ ಇದು ಎಷ್ಟು ಮಾರಕವಾಗಿದೆ ಅನ್ನೋದರ ಬಗ್ಗೆ ಇನ್ನು ಯಾರಿಗೆ ಗೊತ್ತಿಲ್ಲ, ಅವರಿಗೆ ನಾನು ಇದು ಎಷ್ಟು ಡೇಂಜರಸ್ ಆಗಿದೆ ಅನ್ನೋದನ್ನ ಶಾರ್ಟ್ ಅಲ್ಲಿ ಹೇಳ್ತೇನೆ. ಆಕ್ಚುಲಿ ನಿಮ್ಮ ಯಾವುದೇ ಶತ್ರುಗಳ ಯುದ್ಧ ವಿಮಾನಗಳ ಹೊಡೆದುಳಿಸಬೇಕು ಅಂದ್ರೆ, ಯಾವುದೇ ಮಿಸೈಲ್ ಅನ್ನ ತಡೆಯಬೇಕು ಅಥವಾ ಯಾವುದೇ ಡ್ರೋನ್ ಅನ್ನ ಹೊಡೆದುಳಿಸಬೇಕು ಅಂದ್ರೆ, ಅದಕ್ಕಾಗಿ ಮೊದಲಿಗೆ ಆಗ ಆ ಮಿಸೈಲ್ ಅನ್ನ ಹಾಕ್ತಿದ್ರು. ನಿಮ್ಮ ಮಿಸೈಲಿಂದಲೇ ನಿಮ್ಮ ಶತ್ರುಗಳ ಯುದ್ಧ ವಿಮಾನಗಳನ್ನ ನೀವು ಹೊಡೆಯುತ್ತಿದ್ರಿ. ಆದ್ರೆ ಈ Durga-2 ಬಂದ ನಂತರ ಈಗ ಹೀಗಾಗೋದಿಲ್ಲ. ಯಾಕಂದ್ರೆ ಇದೊಂದು ಎನರ್ಜಿ ಆಗಿದೆ. ಇದು ಒಂದೇ ಬಾರಿಗೆ ಎಷ್ಟೊಂದು ಎನರ್ಜಿಯನ್ನ ಎಸೆಯುತ್ತದೆ ಅಂದ್ರೆ, ಇದರಿಂದ ಶತ್ರುಗಳ ಯುದ್ಧ ವಿಮಾನಗಳಲ್ಲಿ ಇರುವ ಬಹಳಷ್ಟು ಇಲೆಕ್ಟ್ರಾನಿಕ್ಗಳು ಎಲ್ಲವೂ ಸುಟ್ಟು ಕರ್ಕಲು ಆಗ್ತವೆ. ಆಗ ಇದರಿಂದಾಗಿ ಆ ಯುದ್ಧ ವಿಮಾನಗಳು ಅನ್ಕಂಟ್ರೋಲ್ ಆಗಿ ನೆಲದ ಮೇಲೆ ಬಂದು ಬಿದ್ದು ನಾಶವಾಗ್ಬಿಡ್ತವೆ. ಹಾಗೂ ಎಲ್ಲಕ್ಕಿಂತ ವಿಶೇಷವಾದದ್ದು ಏನಿದೆ ಅಂದ್ರೆ, ಇದನ್ನ ನೀವು ನಿಮ್ಮ ಯುದ್ಧ ವಿಮಾನಗಳಲ್ಲಿ ಅಳವಡಿಸಬಹುದು. ಇದರ ಸಹಾಯದಿಂದ ನೀವು ನಿಮ್ಮ ಶತ್ರುಗಳ ಡಿಫೆನ್ಸ್ ಸಿಸ್ಟಮ್ ಅಥವಾ ಅವರ ರೆಡಾರ್ಗಳೇನಿರ್ತವೆ ಅದರ ಮೇಲೇನೂ ಕೂಡ ಈ ಎನರ್ಜಿಯನ್ನ ಎಸೆದು ಅದನ್ನ ಡಿಸ್ಟ್ರಾಯ್ ಮಾಡಬಹುದು. ಅಂದ್ರೆ ಇದರಿಂದ ಕೇವಲ ನಮ್ಮ ಏರ್ ಡಿಫೆನ್ಸ್ ಅಷ್ಟೇ ಶಕ್ತಿಶಾಲಿ ಆಗೋದಲ್ಲದೆ ನಮ್ಮ ಅಟ್ಯಾಕ್ನು ಸಹ ಬಹಳಷ್ಟು ಹೆಚ್ಚು ಲೀಥಲ್ ಮಾಡಿಬಿಡ್ತದೆ. ಅಂದ್ರೆ ಇದು ಎಂಥ ಒಂದು ಆಯುಧ ಆಗಿರ್ಲಿದೆ ಅಂದ್ರೆ, ಇದು ಕೇವಲ ನಮ್ಮ ಸುರಕ್ಷೆಯನ್ನ ಮಾಡುವುದಲ್ಲದೆ ಶತ್ರುಗಳ ಮೇಲೆ ದಾಳಿಯನ್ನು ಕೂಡ ಮಾಡುತ್ತದೆ.
ಹಾಗೂ ಎಲ್ಲಕ್ಕಿಂತ ಮಜವಾಗಿರುವಂಥ ವಿಷಯ ಅಂದರೆ ಅದು ಖರ್ಚು. ಆ್ಯಕ್ಚುಲಿ ಈಗಿನವರೆಗೆ ಕೆಲಸ ಮಾಡುವಂಥ ಈ Durga-2 ಅನ್ನು ನಾವು ನಮ್ಮ ಇಂಟರ್ ಮಿಸೈಲಿಂದ ಮಾಡ್ತಿದ್ದೀವಿ. ಅಂದರೆ ಶತ್ರುಗಳ ಮಿಸೈಲ್ ನಮ್ಮ ಹತ್ತಿರ ಬರ್ತಾ ಇದ್ರೆ, ಯುದ್ಧ ವಿಮಾನಗಳು ಬರ್ತಾ ಇದ್ರೆ, ಡ್ರೋನ್ಗಳು ಬರ್ತಾ ಇದ್ರೆ ಅದನ್ನು ಹೊಡೆದುಳಿಸಬೇಕಾದಾಗ ಆಗ ನಮ್ಮ ಕಡೆಯಿಂದ ನಾವು ಮಿಸೈಲ್ಗಳನ್ನು ಬಿಡ್ತಾ ಇದ್ದೀವಿ. ಹಾಗೂ ಆ ಮಿಸೈಲ್ಗಳು ಶತ್ರುಗಳ ಯುದ್ಧ ವಿಮಾನಗಳಿಗೆ ಹೋಗಿ ಘರ್ಷಣೆ ಆಗ್ತಿದ್ದವು ಹಾಗೂ ಅವುಗಳು ನಾಶ ಮಾಡ್ತಿದ್ದವು. ಅಥವಾ ನಾವು ಶತ್ರುಗಳ ರೆಡಾರ್ಗಳೇನಿವೆ, ಅವರ ಡಿಫೆನ್ಸ್ ಸಿಸ್ಟಮ್ಗಳೇನಿವೆ ಹಾಗೂ ಅವರ ಟ್ಯಾಂಕ್ ಅಂತವುಗಳೇನಿವೆ ಅವುಗಳನ್ನು ನಾಶಪಡಿಸುತ್ತಿದ್ದೀವಿ. ಆಗಲೂ ಕೂಡ ನಾವು ಯುದ್ಧ ವಿಮಾನಗಳನ್ನು ಕಳುಹಿಸಿ ಅದರಿಂದ ಮಿಸೈಲ್ಗಳನ್ನು ಬೀಳಿಸುವುದಾಗಿತ್ತು. ಆಗಷ್ಟೇ ಅವುಗಳು ನಾಶವಾಗ್ತಿದ್ದವು. ಆದರೆ ಇದರಲ್ಲಿ ಖರ್ಚು ಬಹಳಷ್ಟು ಹೆಚ್ಚಾಗಿದೆ. ಇವತ್ತಿನ ದಿನದಲ್ಲಿ ಬಹಳಷ್ಟು ಕಡಿಮೆ ಬೆಲೆಯಲ್ಲಿ ಇರುವ ಇಂಟರ್ಸೆಪ್ಟರ್ ಮಿಸೈಲ್ಗಳು ಬಹುತೇಕ 2ರಿಂದ 5 ಕೋಟಿ ಬೆಲೆ ಬಾಳುವುದಾಗಿದೆ. ಹಾಗೆಯೇ ದೊಡ್ಡ ಏರ್ ಡಿಫೆನ್ಸ್ ಸಿಸ್ಟಮ್ ಬಗ್ಗೆ ಮಾತಾಡುವುದಾದರೆ S-400 ಅಂತ ಇಂಟರ್ಸೆಪ್ಟರ್ ಮಿಸೈಲ್ಗಳು 7ರಿಂದ 12 ಕೋಟಿವರೆಗೂ ಹೋಗ್ತದೆ. ಅಂದರೆ ಒಂದು ದಾಳಿಗೆ ನಿಮಗೆ 10 ಕೋಟಿಯ ಆಸುಪಾಸಿನಲ್ಲಿ ವೆಚ್ಚವಾಗ್ತದೆ. ಆದರೆ ಈ Durga-2 ಏನಿದೆ ಇದು ಮಿಸೈಲ್ ಅಂತೂ ಬಿಡೋದಿಲ್ಲ, ಇವುಗಳು ಕೇವಲ ಎನರ್ಜಿಯನ್ನು ಮಾತ್ರ ಬಿಡ್ತದೆ. ಹಾಗೂ ಈ ಎನರ್ಜಿ ವಿದ್ಯುತ್ತಿಂದ ಆಗ್ತದೆ. ಅಂದರೆ ಈ ಆಯುಧವು ವಿದ್ಯುತ್ತಿಂದ ಚಲಿಸುತ್ತದೆ, ಅದನ್ನು 1-2 ಯೂನಿಟಲ್ಲಿ ಮಾತ್ರ. ನಿಮ್ಮ ಮನೆಯಲ್ಲಿ ಒಂದು ದಿನದಲ್ಲಿ ಎಷ್ಟು ವಿದ್ಯುತ್ ಯೂಸ್ ಆಗ್ತದೆ ಅಷ್ಟು ವಿದ್ಯುತ್ತಲ್ಲಿ ಇದು ಬಹಳ ಈಸಿಯಾಗಿ ಒಂದು ಯುದ್ಧ ವಿಮಾನವನ್ನು ಹೊಡೆದುರುಳಿಸುತ್ತದೆ. ಅಂದರೆ ಖರ್ಚು ಏನು ಆಗೋದೇ ಇಲ್ಲ. ಬಹುತೇಕ ಇದಕ್ಕೆ ಖರ್ಚು ಕೇವಲ 100 ರೂಪಾಯಿ ಅಷ್ಟೇ. ಹೌದು ಗೆಳೆಯರೇ, ನೀವು ಶತ್ರುಗಳ ಅತಿ ದೊಡ್ಡ ಆಯುಧಗಳನ್ನು, ಅತಿ ದೊಡ್ಡ ಯುದ್ಧ ವಿಮಾನಗಳನ್ನು, ಬಹಳಷ್ಟು ಕೋಟಿ ಬೆಲೆ ಬಾಳುವಂಥದ್ದನ್ನು ನೀವು ಕೇವಲ 100 ರೂಪಾಯಿ ಒಳಗೆ ಅಷ್ಟೇ ಹೊಡೆದುರುಳಿಸುತ್ತೀರಿ. ಇದರಿಂದ ತಿಳ್ಕೊಳ್ಳಿ ಈ Durga-2 ಭಾರತಕ್ಕಾಗಿ ಎಷ್ಟು ಮಹತ್ವದಾಗಿದೆ ಅನ್ನುವುದು. ಆದಾಗ್ಯೂ ಇದರ ಬಗ್ಗೆ ಯಾವುದೇ ಒಂದು ಸುದ್ದಿ ಬಂದರೆ ಅಥವಾ ಇದರ ಟೆಸ್ಟಿಂಗ್ ಆಕ್ಚುಯಲ್ ಡೇಟ್ ಮುಂದೆ ಬಂದರೆ ಆಗ ತಕ್ಷಣ ನಿಮಗೆ ತಿಳಿಸುವುದಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕಾಗಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.